ಓಂ ನಮಃ ಶಿವಾಯ. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವಿಡಿಯೋ, ನೀವು ಚಿಕ್ಕ ಪುಟ್ಟ ಕಷ್ಟದಲ್ಲಿರುವಾಗ ನಿಮ್ಮನ್ನು ಸಹಾಯ ಮಾಡೋದಕ್ಕೆ ಯಾರು ಬರ್ತಾರೆ? ಇವಾಗ ಕೆಲವೊಂದು ಜನ ಹೇಳ್ತಾರೆ, ಅವರಿಗೆ ಯಾವುದೇ ರೀತಿಯ ಸಹಾಯ ಆದರೆ ದೇವ್ರು ನನ್ನ ಜೊತೆ ಇದ್ದಾನೆ, ದೇವ್ರು ಬಂದು ನನ್ನನ್ನು ಕಾಪಾಡ್ದ, ದೇವರಿದ್ದಾನೆ ಅಂತ ಹೇಳ್ತಾರೆ. ಓಕೆ, ದೇವರಿದ್ದಾರೆ, ಏಂಜಲ್ಸ್ಗಳು ನಿಮ್ಮ ಜೊತೆ ಇದ್ದಾರೆ. ಆದರೆ ನಿಮ್ಮ ಕಷ್ಟಕ್ಕೆ ಮೊದಲು ಬರೋರು ನಿಮ್ಮನ್ನು ಬಿಟ್ಟು ಹೋಗಿರೋ ನಿಮ್ಮ ಪ್ರೀತಿಯ ಜನ. ಓಕೆ, ಇದನ್ನು ಮೊದಲು ಅರ್ಥ ಮಾಡ್ಕೊಳ್ಳಿ. ಅವರು ದೇಹ ತ್ಯಾಗ ಮಾಡಿದ ನಂತರ ನಿಮ್ಮ ಜೀವನದ ಬಗ್ಗೆ ಕೂಡ ಅವ್ರಿಗೆ ಇಂಚು ಇಂಚುವಾಗಿ ಎಲ್ಲವೂ ಗೊತ್ತಾಗತ್ತೆ. ನಿಮ್ಮ ವರ್ತಮಾನ, ನಿಮ್ಮ ಪಾಸ್ಟ್, ನಿಮ್ಮ ಭವಿಷ್ಯ ಎಲ್ಲವೂ ಅವ್ರಿಗೆ ಗೊತ್ತಾಗುತ್ತೆ. ಆಮೇಲೆ ಅವ್ರ ಬಗ್ಗೆ ಕೂಡ ಎಲ್ಲನೂ ಗೊತ್ತಾಗುತ್ತೆ. ಓಕೆ, ಆತ್ಮಲೋಕದಲ್ಲಿ ಮೂರೂ ಒಂದೇ ಸತಿಗೆ ನಡೆಯುತ್ತೆ ಅಂತಲೂ ನಾನು ಹೇಳಿದ್ದೀನಿ ಅಲ್ವಾ? ಆತ್ಮಲೋಕದಲ್ಲಿ ಹಿಂದೆ ಏನಾಯಿತು, ಇವಾಗ ಏನು ನಡೆಯುತ್ತೆ, ಮುಂದೆ ಏನು ನಡೆಯುತ್ತೆ ಅನ್ನೋದು ಕೂಡ ಗೊತ್ತಿರುತ್ತೆ. ಓಕೆ, ಹಾಗೆ ನಿಮ್ಮ ಜೊತೆ ಕೂಡ ಮುಂದೆ ನಾಳೆ ಏನಾಗುತ್ತೆ, ನಾಳೆ ನಿಮ್ಮ ಜೊತೆ ಏನು ಅನಾಹುತ ಆಗುತ್ತಾ, ಏನು ಕಷ್ಟ ಆಗುತ್ತೆ, ನಾಳೆ ನೀವು ಎಲ್ಲಿ ಹೋಗ್ತಾ ಇದ್ದೀರಾ, ಮಾರ್ಕೆಟ್ಗೆ ಹೋಗ್ತಾ ಇದ್ದೀರಾ ಅಂದ್ಕೊಳ್ಳಿ, ಅಲ್ಲಿ ಒಂದೇನೋ ಒಂದು ಅನಾಹುತ ನಡೆಯುತ್ತೆ ನಿಮ್ಮ ಜೊತೆ ಅನ್ನೋದು ಅವ್ರಿಗೆ ಫಸ್ಟೇ ಗೊತ್ತಾಗ್ಬಿಡುತ್ತೆ. ಆಗ ಅವರು ನಿಮ್ಮ ಹತ್ರನೇ ಇರ್ತಾರೆ. ಓಕೆ, ನಿಮಗೆ ಸಹಾಯ ಮಾಡೋದಕ್ಕೆ ಅಂತಲೇ ಫಸ್ಟು ಅವರು ಮೌಜೂದಿರ್ತಾರೆ. ಓಕೆ, ನಾಲ್ಕು ಕಡೆ ನಿಮ್ಮ ನಾಲ್ಕು ದಿಕ್ಕಿಗೂ ಕೂಡ ಅವರು ನಿಮ್ಮ ಜೊತೆಲೇ ಇರ್ತಾರೆ. ಯಾವುದೇ ಕಷ್ಟ ಅಂದ್ಕೊಳ್ಳಿ, ಇವಾಗ ಅಮ್ಮನ ಮಗ ಹೋಗಿದ್ದಾರೆ ಅಂದ್ಕೊಳ್ಳಿ, ಅಮ್ಮ ಒಬ್ಬರೇ ಇದ್ದಾರೆ ಭೂಮಿ ಮೇಲೆ. ಆ ಅಮ್ಮನಿಗೆ ಬ್ಯಾಂಕಲ್ಲಿ ಹೋಗಬೇಕಾದ್ರೆ ಸಹಾಯ ಮಾಡ್ತಾರೆ ಮಗ, ಮಾರ್ಕೆಟ್ಗೆ ಹೋಗಬೇಕಾದ್ರೆ ಸಹಾಯ ಮಾಡ್ತಾರೆ ಮಗ. ಆ ಅಮ್ಮ ಏಳೋವಾಗ, ಕೂರೋವಾಗ, ಊಟ ತಿನ್ನೋವಾಗ, ಎಲ್ಲಿ ಒಂದು ಇಂಚು ಇಂಚುವಾಗಿ ಕೂಡ ಆ ಮಗ ಎಲ್ಲೇ ಅಮ್ಮನಿಗೆ ಕಷ್ಟ ಆಗುತ್ತೆ ಅಂತ ಗೊತ್ತಾದಾಗ ಕಾಪಾಡೋದಕ್ಕೆ ಶುರು ಮಾಡ್ತಾನೆ. ಯಾವಾಗಲೂ ಮಗನ ಒಂದು ಆತ್ಮ ಅಮ್ಮನ ಸುತ್ತಮುತ್ತ ಸುತ್ತಾ ಇರುತ್ತೆ. ಹಾಗಂತ ಮಗ ಮೇಲೆ ಹೋಗಿಲ್ಲ, ಕೆಳಗಡೆನೇ ಉಳ್ಕೊಂಡ್ಬಿಟ್ಟಿದ್ದಾನ ಅಂತ ಅಲ್ಲ, ಆ ಮಗ ಮೇಲೆ ಹೋಗಿರ್ತಾರೆ. ಆದರೆ ಅಮ್ಮನಿಗೆ ಯಾವಾಗ ಕಷ್ಟ ಆಗುತ್ತೆ ಅಂತ ಗೊತ್ತಾಗುತ್ತೆ, ಅಮ್ಮ ಯಾವಾಗ ಅಳ್ತಾರೆ ಅಂತಲೂ ಗೊತ್ತಾಗುತ್ತೆ. ಆಗ ತಕ್ಷಣ ಮಗ ಅಮ್ಮನ ಪಕ್ಕದಲ್ಲೇ ಅಮ್ಮನ ಕೈ ಹಿಡ್ಕೊಂಡೇ ಇರ್ತಾರೆ. ಯಾರಾದ್ರೂ ಅಮ್ಮ ಇವಾಗ ಮುಂದೆ ಎಲ್ಲೋ ಬ್ಯಾಂಕಲ್ಲಿ ಕೆಲ್ಸಕ್ಕೆ ಬ್ಯಾಂಕಲ್ಲಿ ಅವರು ಏನೋ ಒಂದು ಕೆಲಸ ಮಾಡೋದಕ್ಕೆ ಹೋಗಿರ್ತಾರೆ ಅಂದ್ಕೊಳ್ಳಿ, ಅಲ್ಲಿ ಯಾರೂ ಸಹಾಯಕ್ಕಿರಲ್ಲ ಅಂದಾಗ ಒಬ್ಬ ಅಪರಿಚಿತ ವ್ಯಕ್ತಿ ಬರ್ತಾನೆ, ಬಂದು ಅಮ್ಮನಿಗೆ ಎಲ್ಲನೂ ಸಹಾಯ ಮಾಡಿ ಹೋಗ್ತಾನೆ. ಅದು ಬೇರೆ ಯಾರೂ ಅಲ್ಲ, ಅವರ ಮಗ ಕಳಿಸಿರೋ ಒಂದು ಅಪರಿಚಿತ ವ್ಯಕ್ತಿ. ಓಕೆ, ಆಮೇಲೆ ಇಲ್ಲಿ ಡೆಲ್ಲಿನಲ್ಲಿ ಒಬ್ಬ ಮೇಡಮ್ ಅವ್ರ ತಾಯಿ ತೀರಿ ಹೋಗಿದ್ದಾರೆ. ಅವರು ಫಸ್ಟೇ ಅವರು ಎರಡು ಮಕ್ಕಳಿದ್ದಾರೆ ಅವ್ರಿಗೆ. ಅವ್ರ ಜೀವನ ಅಂದರೆ ಅವರ ಗಂಡ ಬಿಟ್ಟು ಹೋಗಿದ್ದಾರೆ ಅವ್ರನ್ನ. ಅವ್ರು ಯಾವಾಗಲೂ ತಾಯಿ ಜೊತೆನೇ ಇರ್ತಾಯಿದ್ರು. ಇವಾಗ ತಾಯಿ ತೀರಿ ಹೋಗಿದ್ದಾರೆ. ಓಕೆ, ತೀರಿ ಹೋದಾಗಿನಿಂದ ಅವರು ಕೂಡ ಎಲ್ಲೇ ಹೋಗಬೇಕು, ಎಲ್ಲೇ ಇದು ಮಾಡ್ಬೇಕಂದ್ರೆ ತಂತಾನೇ ಎಲ್ಲ ಒಳ್ಳೇದಾಗ್ತಾ ಇದೆ ಅವ್ರಿಗೆ. ಚಿಕ್ಕ ಪುಟ್ಟ ಕಷ್ಟದಲ್ಲಿರೋವಾಗೂ ಕೂಡ ಸಹಾಯ ಮಾಡೋದಕ್ಕೆ ಅಂತಲೇ ಅಪರಿಚಿತರು ಆಗಾಗ ಬರ್ತಾ ಇದ್ದಾರೆ. ಓಕೆ, ಒಂದು ಮಾರ್ಕೆಟ್ಗೆ ಹೋಗಿ ಗಲ್ಲಿನಲ್ಲಿ ಎರಡು ಬ್ಯಾಗ್ ಹೊತ್ಕೊಂಡು ಹೋಗ್ತಾ ಇರಬೇಕಂದ್ರೆ ಒಂದು ಆಟೋ ಇಲ್ಲ, ಒಂದು ಬಸ್ ಇಲ್ಲ, ಏನೂ ಇಲ್ಲ. ಆಗ ಒಬ್ಬ ಅಜ್ಜಿ ಥರನೇ ಹೇಳ್ತಾಳೆ, ಈ ಕಡೆ ಹೋಗಮ್ಮ, ನಿನಗೆ ಈ ಕಡೆ ಹೋದರೆ ಬಸ್ಗಳು ಬರುತ್ತೆ ಅಂತ ಹೇಳ್ತಾರೆ. ಸರಿ ಅಜ್ಜಿ ಅಂತ ಹೇಳಿ ಹೋದಾಗ ಮುಂದೆ ಒಂದು ಸ್ವಲ್ಪ ಹೊತ್ತಿನಲ್ಲೇ ಹೋದಾಗ ಬಸ್ ಬರುತ್ತೆ. ಆಗ ಅವ್ರು ಹೇಳ್ತಾರೆ, ಮೇಡಮ್ ನನ್ನ ಜೊತೆ ಮಾತಾರಾಣಿ ಇದ್ದಾಳೆ, ದೇವ್ರಿದ್ದಾರೆ, ಬಸ್ ಬಂದುಬಿಡ್ತು, ಒಬ್ಬ ಅಜ್ಜಿ ಈ ಕಡೆ ಹೋಗು ಅಂತ ಹೇಳಿದ್ರು ಅಂತ ಹೇಳಿದ್ರು. ಆದರೆ ಅಮ್ಮ ಇದ್ದಾರೆ, ಅವರಮ್ಮ ಯಾವಾಗಲೂ ಅವ್ರಿಗೆ ಸಹಾಯ ಮಾಡ್ತಾಯಿದ್ದಾರೆ. ನಾನು ಹೇಳಿದೆ, ಅಮ್ಮ ಅದು ಮಾತಾರಾಣಿನೂ ಇದ್ದಾರೆ ನಿಮ್ಮ ಜೊತೆ, ದೇವ್ರು ಇದ್ದಾರೆ, ಆದರೆ ಫಸ್ಟು ಹೆಲ್ಪ್ ಮಾಡ್ತಾ ಇರೋದು ನಿಮ್ಮನ್ನು ಬಿಟ್ಟು ಹೋಗಿರೋ ನಿಮ್ಮ ಪ್ರೀತಿಯ ಜನ. ಓಕೆ, ಮೊನ್ನೆ ಮದರ್ಸ್ ಡೇ ಇರೋವಾಗ, ತಾಯಂದಿರ ದಿನ ಇತ್ತಲ್ವ, ಆಗ ವೃದ್ಧಾಶ್ರಮಕ್ಕೆ ಹೋಗಿ ಅಂತ ಹೇಳಿದೆ. ವೃದ್ಧಾಶ್ರಮಕ್ಕೆ ಹೋಗಿದ್ರು. ಅಲ್ಲೂ ಕೂಡ ವಯಸ್ಸಾಗಿರೋರಿಗೆ ಸ್ವಲ್ಪ ಅವ್ರಿಗೆ ತಿನ್ನಿಸಿ ಉಣಿಸಿ ಬಟ್ಟೆ ಎಲ್ಲ ಕೊಡಿಸಿ ಬಂದಿದ್ದಾರೆ. ಅವ್ರ ಅಮ್ಮನಿಗೆ ಖುಷಿ ಅಲ್ವಾ? ಅವರಮ್ಮ ನೋಡ್ತಾ ಇರ್ತಾರೆ, ಮಗಳು ಏನು ಕಷ್ಟದಲ್ಲಿದ್ದಾಳೆ, ಮಗಳಿಗೆ ಯಾವ ರೀತಿ ಸಹಾಯ ಮಾಡಬೇಕು. ಓಕೆ, ಸಹಾಯ ಮಾಡ್ತಾ ಇರ್ತಾಳೆ. ನೋಡಿ, ನೀವು ಯಾವುದೇ ಕಷ್ಟದಲ್ಲಿ ಇದ್ದರೂ ಕೂಡ ಫಸ್ಟು ನಿಮಗೆ ಹೆಲ್ಪ್ ಮಾಡೋರು ನಿಮ್ಮನ್ನು ಬಿಟ್ಟು ಹೋಗಿರೋ ಆ ಪ್ರೀತಿಯ ಜನ ನಿಮ್ಮ ಜೊತೆಲೇ ಇರ್ತಾರೆ. ಅವರು ನಿಮ್ಗೆ ಯಾವುದೇ ರೀತಿಯ ಕಷ್ಟ ಆಗದೇ ಇರೋ ಥರ ನೋಡ್ತಾರೆ. ನೀವು ಯಾವುದೇ ಕಷ್ಟ ಅಂದ್ಕೊಳ್ಳಿ, ನೀನಿಲ್ಲ ಅಲ್ವಾ ಇವಾಗ, ನಾನು ಒಬ್ಬಂಟಿ ಆಗಿಬಿಟ್ಟೆ, ಈ ಎಲ್ಲ ಕೆಲಸ ಯಾರು ಮಾಡೋರು, ಇದನ್ನು ಯಾರು ಮಾಡೋರು, ಇವಾಗ ಫಂಕ್ಷನ್ ಇದೆ ಒಂದು ಮನೇಲಿ, ಆ ಫಂಕ್ಷನಲ್ಲಿ ನೀನಿಲ್ಲ, ನೀನಿದ್ದರೆ ಎಲ್ಲ ಮಾಡ್ತಾಯಿದ್ದೆ, ಈ ಥರ ನೀವು ಚಿಂತೆ ಮಾಡ್ತೀರಲ್ವಾ? ಯಾವುದು ಏನೂ ಚಿಂತೆ ಮಾಡಬೇಡಿ. ಯಾಕಂದರೆ ಅವರು ಹಮೇಶ ಯಾವಾಗಲೂ ನಿಮ್ಮ ಜೊತೆ ಇದ್ದಾರೆ. ಯಾವುದೋ ಒಂದು ರೂಪದಲ್ಲಿ ನಿಮ್ಮ ಕೆಲಸಗಳು ಅವ್ರು ಹೋದಾಗಿನಿಂದ ನಿಮ್ಮ ಕೆಲಸಗಳು ಸರಾಗವಾಗಿ ಆಗ್ತಾ ಇದೆ, ಸರಳವಾಗಿ ಎಲ್ಲ ಕೆಲಸಗಳು ನೆರವೇರ್ತಾ ಇದೆ ಅಂದರೆ ಅವ್ರು ಇದ್ದಾರೆ ನಿಮ್ಮ ಜೊತೆ, ನಿಮ್ಮ ಎಲ್ಲ ಕಷ್ಟಕ್ಕೂ ಸಹಾಯ ಮಾಡ್ತಾ ಇದ್ದಾರೆ. ಓಕೆ, ಒಂದು ಸಣ್ಣ ಕಷ್ಟ ಹಿಡ್ಕೊಂಡು ದೊಡ್ಡ ಕಷ್ಟದವರೆಗೂ ಕೂಡ ಅವರು ನಿಮ್ಮ ಜೊತೆಗಿದ್ದು ಸಹಾಯ ಮಾಡೋರು ನಿಮ್ಮನ್ನು ಬಿಟ್ಟು ಹೋಗಿರೋ ನಿಮ್ಮ ಪ್ರೀತಿಯ ಜನ. ಓಕೆ, ಅವ್ರಿಗೆ ನೀವು ಎನರ್ಜಿ ಪಾಸ್ ಮಾಡಬೇಕು.
ಆಮೇಲೆ ಒಬ್ಬ ಸಿಸ್ಟರ್ ಅವ್ರ ತಮ್ಮ ತೀರಿ ಹೋಗಿದ್ದಾರೆ. ಅವ್ರ ತಮ್ಮ ಡಾನ್ ಇದ್ರಂತೆ. ಓಕೆ, ಅವರು ಡಾನ್ ಇರಬೇಕಂದ್ರೆ ಅವ್ರು ಮಾತಾಡಿರೋ ರೆಕಾರ್ಡ್ಸಿಂಗೆಲ್ಲ ಯಾರ ಜೊತೆ ಮಾತಾಡಿದ್ರು ಅವ್ರ ಮೊಬೈಲಲ್ಲಿ ರೆಕಾರ್ಡಿಂಗ್ ಮಾಡ್ಕೋತಾ ಇದ್ರಂತೆ ಮೊದಲು. ಅವೆಲ್ಲ ರೆಕಾರ್ಡಿಂಗ್ ಒಂದು 3000 4000ವರೆಗೂ ಮಾತಾಡಿರೋ ರೆಕಾರ್ಡಿಂಗ್ ಎಲ್ಲ ಮೊಬೈಲಲ್ಲಿ ಇದೆ. ಅವ್ರ ಮೊಬೈಲಲ್ಲಿ, ತಮ್ಮನ ಮೊಬೈಲ್ ಇವಾಗ ಅಕ್ಕನ ಹತ್ರನೇ ಇದೆ. ಅವರು ತಮ್ಮನ ನೆನಪಾದಾಗ ರಾತ್ರಿ ರೆಕಾರ್ಡಿಂಗ್ ಇಯರ್ಫೋನ್ ಹಾಕ್ಕೊಂಡು ಕೇಳಿಸ್ಕೊತ ಮಲ್ಕೊಂಡ್ರಂತೆ. ಹಾಗೆಯೇ ಅವನ ಮಾತುಗಳನ್ನು ಕೇಳ್ತಾ ಕೇಳ್ತಾ, ತಮ್ಮನ ಮಾತುಗಳನ್ನು ಕೇಳ್ತಾ ಕೇಳ್ತಾ ಅಳೋದಕ್ಕೆ ಶುರು ಮಾಡ್ತಾರೆ. ಹೇಗೆ ತಕ್ಷಣ ಅಳೋದಕ್ಕೆ ಶುರು ಮಾಡ್ತಾರೆ. ಆಗ ಅವರು ಎಡಗಾಲನ್ನು ಯಾರೋ ಬಂದು ಗಟ್ಟಿಯಾಗಿ ಹಿಡೀತಾರೆ. ಓಕೆ, ಅವ್ರು ಹಂಗೆ ಸ್ಟೇಟಾಗಿ ಮಲ್ಕೊಂಡಿದ್ದಾರೆ. ಅಲ್ಲಿ ಕಾಲು ಕಡೆ ನೋಡಿದ್ರೆ ಯಾರೂ ಇಲ್ಲ. ರಾತ್ರಿ ಇನ್ನೇನು ಮಲ್ಕೋಬೇಕು ಅಂತ ಬೆಡ್ ಮೇಲೆ ಹೋಗಿ ಮಲ್ಕೊಂಡಿರ್ತಾರೆ. ಆಗ ಇಯರ್ಫೋನ್ ಹಾಕೊಂಡು ತಮ್ಮನ ಮಾತುಗಳನ್ನು ಕೇಳಿಸ್ಕೊತ ಮಲ್ಕೋತಾರಲ್ವ, ಆಗ ಅವ್ರ ತಮ್ಮ ಬಂದು ಎರಡೂ ಕೈಯಿಂದ ಎಡಗಾಲಿನ ಪಾದವನ್ನು ಹಿಡೀತಾರೆ. ಓಕೆ, ಅಕ್ಕನಿಗೆ ಗೊತ್ತು, ಈ ರೀತಿ ತುಂಬ ಅನುಭವ ಆಗಿದೆ ಅವ್ರ ಅಕ್ಕನ ಜೊತೆ. ಹಾಂ, ಅವಳಿಗೆ ಗೊತ್ತಾಯಿತು, ಸರಿ ನನ್ನ ತಮ್ಮನೇ ಬಂದಿರೋದು. ಆ ಜೋರಾಗಿ ಗಟ್ಟಿಯಾಗಿ ಹಿಡಿದಿದ್ದಾರೆ ಅಂದರೆ ನೋವಾಗ್ತಾ ಇಲ್ಲ, ಅವ್ರ ಕಾಲು ನೋವಾಗ್ತಾ ಇಲ್ಲ, ಬರೀ ಅಲುಗಾಡ್ತಾ ಇಲ್ಲ, ಆ ಕಡೆ ಈ ಕಡೆ ಮಾಡ್ತಾ ಇದ್ದಾರೆ ಅವರು, ಪ್ರಯತ್ನ ಪಡ್ತಾ ಇದ್ದಾರೆ ಆ ಕಡೆ ಈ ಕಡೆ ಮಾಡಬೇಕು ಅಂತ, ಅಂದರೆ ಆಗ್ತಾ ಇಲ್ಲ. ಬಲಗಾಲ್ ಮಾಡಿ ನೋಡಿದ್ರೆ ಬಲಗಾಲ್ ಆಗ್ತಾ ಇದೆ, ಮೂವ್ಮೆಂಟ್ ಆಗ್ತಾ ಇದೆ, ಆದರೆ ಎಡಗಾಲ್ ಮಾತ್ರ ಮೂವ್ಮೆಂಟ್ ಆಗ್ತಾ ಇಲ್ಲ. ಎಡಗಾಲನ್ನು ಎರಡೂ ಕೈಯಿಂದ ಹಿಡಿದಿರೋ ಸ್ಪರ್ಶ ಅವರಿಗೆ ಸ್ಪಷ್ಟವಾಗಿ ಅನುಭವ ಆಗ್ತಾ ಇದೆ. ಅವ್ರಿಗೆ ಗೊತ್ತಾಯಿತು, ನಾನು ಅಳ್ತಾ ಇದ್ದೀನಿ, ನನ್ನ ತಮ್ಮ ಬಂದು ನನ್ನ ಕಾಲನ್ನು ಹಿಡ್ಕೊಂಡಿದ್ದಾನೆ ಅಂತ. ಯಾಕಂದರೆ ಅವರು ಜೀವಂತ ಇರೋವಾಗ ಯಾವಾಗಲೂ ಎಲ್ಲಿ ಹೋಗ್ಬೇಕಂದ್ರೆ, ಊರಿಗೆ ಹೋಗ್ಬೇಕಂದ್ರೆ, ಎಲ್ಲೋ ಇದು ಮಾಡಬೇಕಂದ್ರೆ ಕಾಲು ಬೀಳೋದು, ಹಿರಿಯರ ಕಾಲು ಬೀಳ್ತಾ ಇದ್ರಂತೆ ಅವ್ರ ತಮ್ಮ, ಅವ್ರಿಗಿಂತ ಚಿಕ್ಕವ್ರು ಕೂಡ ಕಾಲು ಕೂಡ ಬೀಳ್ತಾ ಇದ್ರಂತೆ, ಅವ್ರ ಅಕ್ಕನ ಕಾಲಂತೂ ಬೀಳ್ತಾ ಇದ್ರಂತೆ ಅವರು. ಮತ್ತು ಫೋಟೋಗಳನ್ನು ಕೂಡ ತೆಗೆಸ್ಕೊಂಡಿದ್ದಾರೆ, ಅವ್ರ ಅಕ್ಕನ ಕಾಲ ಮೇಲೆ ಅವರ ಕೈಯ ಇಟ್ಟು ಫೋಟೋ ತಗೊಂಡಿದ್ದಾರೆ, ಸೆಲ್ಫಿ ತಗೊಂಡಿದ್ದಾರೆ. ಅದನ್ನು ಸೆಲ್ಫಿ ಕೂಡ ನನಗೆ ತೋರಿಸಿದ್ದಾರೆ ಅವರು. ಹಾಗೆ ಅವ್ರಿಗೆ ಗೊತ್ತಾಯಿತು ಇದು ನಮ್ಮ ತಮ್ಮ ಹಿಡ್ದಿರೋದು. ಯಾಕಂದರೆ ತುಂಬ ಸತಿ ಅವ್ರಿಗೆ ಅವ್ರ ತಮ್ಮ ಕಾಲುಗಳನ್ನು ಹಿಡ್ದಿರೋದು, ಎಲ್ಲೋ ಕೂತ್ಕೊಂಡಿರ್ಬೇಕಂದ್ರೆ ಅವರು ನೆನ್ಪು ಮಾಡ್ಕೊಂಡು ಕೂತ್ಕೊಂಡಿರೋವಾಗ ಅವ್ರ ಕಾಲು ಹಿಡ್ದಿರೋ ಸ್ಪರ್ಶ ಅವ್ರಿಗೆ ಗೊತ್ತಾಗತ್ತೆ. ಅವರ ತಮ್ಮನ ಕೈಗಳು ಅವರ ಕಾಲನ್ನು ಹಿಡ್ಕೊಂಡಿರೋದು, ಒಂದು ಪಾದ ಮಾತ್ರ, ಯಾವುದಾದ್ರೂ ಒಂದು ಕಾಲು ಹಿಡ್ಕೊಂಡಿರ್ತಾರೆ. ಓಕೆ, ಅದು ಅವ್ರಿಗೆ ಅನುಭವ ಆಗತ್ತೆ. ಅವ್ರು ಮಲ್ಕೊಂಡಿರುವಾಗ ಹಾಗೆ ಹಿಡಿದಾಗ ಅವ್ರು ಹೇಳ್ತಾರೆ ತಮ್ಮನಿಗೆ, ಸರಿ ನಾನು ಅಳೋದು ನಿನಗೆ ಇಷ್ಟ ಇಲ್ಲ ಅಲ್ವಾ, ಸರಿ ನಾನು ಅಳಲ್ಲ. ಯಾಕೆ ಅಳಬಾರ್ದ, ಒಂದಿನಾನೂ ಅಳಬಾರ್ದ, ಇಷ್ಟು ದಿನ ಅತ್ತಿಲ್ಲ, ಇವಾಗ ಏನೋ ಸ್ವಲ್ಪ ಅಳಬೇಕು ಅಂತ ಅಂದ್ಕೊಂಡೆ ಅಳ್ತಾ ಇದ್ದೆ, ಅದಕ್ಕೂ ನೀನು ಬಿಡ್ತಾ ಇಲ್ಲ ಅಂತ ಹೇಳಿಬಿಟ್ಟು ಅವ್ರ ಅಕ್ಕ ತಕ್ಷಣ ನಗೋದಕ್ಕೆ ಶುರು ಮಾಡ್ತಾರೆ.
ನಗ್ತಾ ನಗ್ತಾ ಹೇಳ್ತಾರೆ, ಸರಿ ನೀನು ನನ್ನ ಜೊತೆ ಇದೆಯಾ ಅಲ್ವಾ ಸಾಕು, ನಾನು ಅಳಲ್ಲ ಅಂತ ಹೇಳಿಬಿಟ್ಟು ತಕ್ಷಣ ಅದನ್ನು ಆಫ್ ಮಾಡ್ತಾರೆ. ಅವನು ಫಸ್ಟು ಮೊಬೈಲಲ್ಲಿ ಮೆಸೇಜ್ ಬರ್ಸ್ತಾನೆ. ಅದು ಅವರು ಸೌಂಡ್ ಕೇಳಿಸ್ಕೊತಾ ಇರಬೇಕಾದ್ರೆ ಆ ಮೊಬೈಲಲ್ಲೇ ಒಂದೆರಡು ಸತಿ ಮೆಸೇಜ್ ಬರುತ್ತೆ, ಸೌಂಡ್ ಆಗುತ್ತೆ. ಆದರೂ ಅವ್ರ ಅಕ್ಕ ಬಿಡಲ್ಲ. ಆದರೂ ಅವನ ಧ್ವನಿಯನ್ನು ಕೇಳ್ತಾ ಕೇಳ್ತಾ ಅಳ್ತಾ ಶುರು ಮಾಡ್ತಾರೆ. ಆ ಮೆಸೇಜ್ ಕಳಿಸ್ತಾನೆ ಅಂದರೆ ಅಳಬೇಡ ಅಂತ ಮೆಸೇಜ್ ಕಳಿಸಿರೋದು, ಏನಾದರೂ ಒಂದು ಮಾಡ್ತಾನೆ ಅವನು. ಅದಕ್ಕೂ ನೀವು ಒಪ್ಪಲಿಲ್ಲ ಅಂದಾಗ ಅವನು ಬಂದು ಅವ್ರ ಅಕ್ಕನ ಕಾಲು ಹಿಡಿದಿರೋದು. ಒಂದೊಂದು ಸೋಲ್ಗಳು ತುಂಬ ಸ್ಟ್ರಾಂಗ್ ಆಗಿರುತ್ತೆ ಫ್ರೆಂಡ್ಸ್. ಫುಲ್ಲು ಗೊತ್ತಾಗುತ್ತೆ ಅವ್ರ ಕಾಲು ಹಿಡಿದಿರೋದು, ಸ್ಪರ್ಶ ಮಾಡಿರೋದೆಲ್ಲ ಗೊತ್ತು ಮಾಡಿಸ್ತಾರೆ ಅವರು. ಓಕೆ, ಆಗ ಅವಳು ಹೇಳ್ತಾ ಹೇಳ್ತಾ ಹೋಗ್ತಾಳೆ, ಅಕ್ಕ ಸರಿ ನಾನು ಅಳಲ್ಲ, ನಿನ್ನ ಕಾಲು ಬಿಡಪ್ಪ, ನಿನ್ನ ಕಾಲು ಹಿಡ್ಕೊಂಡ್ರೆ ನನಗೂ ದುಃಖ ಆಗುತ್ತೆ, ನಾನು ಅಳಲ್ಲ, ನಿನ್ನ ಕಾಲು ಬಿಡು ಅಂತ ಹೇಳಿದಾಗ ನಿಧಾನವಾಗಿ ನಿಧಾನವಾಗಿ ಆ ಕಾಲು ರಿಲ್ಯಾಕ್ಸ್ ಆಗುತ್ತೆ. ಓಕೆ, ಆಮೇಲೆ ಮೂಮೆಂಟ್ ಮಾಡೋದಕ್ಕೆ ಶುರು ಆಗುತ್ತೆ. ಅವ್ರ ಅಕ್ಕ ಮಲ್ಕೋತಾರೆ. ನೋಡಿ, ಜೊತೆಲೇ ಇದ್ದಾನೆ ಅವ್ರ ತಮ್ಮ ಅವ್ರ ಅಕ್ಕನಿಗೆ. ಹಾರ್ಟ್ ಎಲ್ಲ ಸಮಯದಲ್ಲೂ ಜೊತೆಲೇ ಇದ್ದಾನೆ. ಹಾಗೆ ನಿಮ್ಮನ್ನು ಬಿಟ್ಟು ಹೋಗಿರೋರು ಕೂಡ ನಿಮ್ಮ ಜೊತೆಲೇ ಇದ್ದಾರೆ. ಆದರೆ ನೀವು ಅದನ್ನು ಸ್ವೀಕಾರ ಮಾಡ್ತಾ ಇಲ್ಲ. ಏನು ಸ್ವೀಕಾರ ಮಾಡ್ತಾ ಇಲ್ಲ? ತಿಳ್ಕೊತಾ ಇಲ್ಲ. ನೀವು ಶಾಂತವಾಗಿಲ್ಲ, ನೀವು ತುಂಬ ಗೊಂದಲದಲ್ಲಿದ್ದೀರ. ಆ ಗೊಂದಲನ ಬಿಟ್ಟು ಒಂದು ಸ್ವಲ್ಪ ಶಾಂತವಾಗಿ ನೋಡಿ, ನಿಮ್ಮ ಜೊತೆ ಕೂಡ ನಿಮ್ಮನ್ನು ಬಿಟ್ಟು ಹೋಗಿರೋರು ಇದ್ದಾರೆ ಅಂತ ಅವರು ತೋರಿಸ್ತಾರೆ ನಿಮಗೆ. ಎಲ್ಲದರಲ್ಲೂ ನಾನು ಇಲ್ಲೇ ಇದ್ದೀನಿ ಅಂತ ತೋರಿಸ್ಕೊಡ್ತಾರೆ. ನೀವು ಫಸ್ಟು ನಂಬಬೇಕು, ಅವ್ರು ಇದ್ದಾರೆ ಅಂತ ಫುಲ್ಲು ನಂಬಬೇಕು. ಓಕೆ, ಹಾಗಂತ ಏಂಜಲ್ಸ್ಗಳು ದೇವರು ನಿಮ್ಮ ಹಿಂದೆ ಇಲ್ಲ ಅಂತ ಅಲ್ಲ, ಅವರು ಇದ್ದಾರೆ. ಆದರೆ ಸಣ್ಣ ಪುಟ್ಟ ಕಷ್ಟಗಳಿಗೆ ಇದು ಇವರು ಒಂದು ಕಾಂಟ್ರಾಕ್ಟ್ ಇದ್ದ ಹಾಗೆ. ನಿಮ್ಮ ಪೂರ್ವಜರು ನಿಮ್ಮನ್ನು ಬಿಟ್ಟು ಹೋಗಿರೋರು ಒಂದು ಕಾಂಟ್ರಾಕ್ಟ್ ಹಿಡ್ಕೊಂಡ ಹಾಗೆ ಅವರು ನಮ್ಮ ಜನರ, ನಾವು ಬಿಟ್ಟು ಹೋಗಿದ್ದೀವಿ ಅಂದರೆ ನಮ್ಮ ಮನೆಯಲ್ಲಿರೋ ನಮ್ಮ ಜನರ ಹೆಲ್ಪ್ ಮಾಡೋದು, ಸಹಾಯ ಮಾಡೋದು ಅವರ ಒಂದು ಕರ್ತವ್ಯ, ಕರ್ತವ್ಯ ಅಲ್ಲ, ಪ್ರೀತಿ, ಪ್ರೇಮ. ಓಕೆ, ನಮ್ಮ ಮನೆಯವ್ರಿಗೆಲ್ಲ ನಾವು ಹೇಗೆ ಒಬ್ಬ ಮನುಷ್ಯ ಅವರ ಫ್ಯಾಮ್ಲಿ ಎಲ್ಲ ಹೇಗೆ ನೋಡ್ಕೊಳ್ಳೋದು, ಕೆಲಸ ಮಾಡಿ ದುಡಿದು ಹಾಕೋದು, ಅವ್ರನ್ನ ಚೆನ್ನಾಗಿ ಹೇಗೆ ತನ್ನ ರೆಕ್ಕೆಯಲ್ಲಿ ಹೇಗೆ ಬಚ್ಚಿಟ್ಕೋತಾರೆ, ಹಾಗೇ ನಮ್ಮನ್ನು ಬಿಟ್ಟು ಹೋಗಿರೋ ನಮ್ಮ ಪ್ರೀತಿಯ ಜನ ನಮ್ಮನ್ನು ರೆಕ್ಕೆಯಲ್ಲಿ ಹಿಡ್ಕೊಂಡು ಸಹಾಯ ಮಾಡ್ತಾರೆ, ಹೂವಿನ ಥರ ನಮ್ಮನ್ನು ನೋಡ್ಕೋತಾರೆ, ನಮ್ಮ ಜೊತೆಲೇ ಇದ್ದಾರೆ. ಫಸ್ಟು ಹೆಲ್ಪ್ ಮಾಡೋಕ್ಕೆ ಬರೋರೇ ಅವರು. ಓಕೆ, ಹಾಗಾಗಿ ನೀವು ಫಸ್ಟು ಸ್ಟ್ರಾಂಗ್ ಆಗಿರಬೇಕು, ಅಳಬಾರ್ದು.
ಜಾಸ್ತಿ ಮೇನ್ ದುಃಖ ಆಗೋದು ನಿಮ್ಮನ್ನು ಬಿಟ್ಟು ಹೋಗಿರೋ ಅವ್ರಿಗೆ ದುಃಖ ಆಗೋದು, ನೀವು ಅಳೋದು ಮಾತ್ರ ಅವ್ರಿಗೆ ಆಗಿ ಬರಲ್ಲ. ನೀವು ನಿಮ್ಮ ಕಣ್ಣೀರಿನ ಒಂದು ಹನಿ ನೀರು ಅವರ ಕಣ್ಣಿಂದ ರಕ್ತ ಹೋದ ಹಾಗೆ. ಓಕೆ, ಹಾಗೆ ಅರ್ಥ ಮಾಡ್ಕೊಳ್ಳಿ. ನೀವೆಷ್ಟು ನೋವು ಮಾಡ್ಕೋತೀರಾ, ಅದು ನಿಮ್ಮ ನೋವು ನೋವೇ ಅಲ್ಲ, ಅಷ್ಟೊಂದು ನೋವು ಮಾಡ್ಕೋತಾರೆ ಅವರು ನಿಮ್ಮನ್ನು ಬಿಟ್ಟು ಹೋಗಿರೋ ಆ ಒಂದು ಸೋಲ್. ಓಕೆ, ಅದಕ್ಕೋಸ್ಕರ ಅಳಬೇಡಿ, ನಗ್ತಾ ಇರಿ. ಅವರಿದ್ದಾರೆ, ನಿಮ್ಮ ಜೊತೆಲೇ ಇದ್ದಾರೆ, ನಿಮ್ಮ ಪಕ್ಕದಲ್ಲೇ ಇದ್ದಾರೆ. ಓಕೆ, ಅಳಬಾರ್ದು. ಓಕೆ ಓಕೆ, ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ. ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡಿಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.